ಯಾ ಯಾ ಅಕ್ಷರದ gunitaksharagalu. ಯಾಕೆ ತಲೆಕಟ್ಟು ಯಾ, ಯಾಕೆ ಇಳಿ ಯಾ, ಯಾಕೆ ಗುಡಿಸು ಈ, ಯಾಕೆ ಗುಡಿಸಿನ ದೀರ್ಘ ಈ, ಯಾಕೆ ಕೊಂಬು ಯು, ಯಾಕೆ ಕೊಂಬಿನಿಳಿ ಯು, ಯಾಕೆ ಒಟ್ರುಸುಳಿ ಇರು, ಯಾಕೆ ಏತ್ವ ಏ, ಯಾಕೆ ಏತ್ವನ ದೀರ್ಘ ಏ, ಯಾಕೆ ಐತ್ವ ಯೈ, ಯಾಕೆ ಓತ್ವ ಯೋ, ಯಾಕೆ ಓತ್ವನ ದೀರ್ಘ ಯೋ, ಯಾಕೆ ಔತ್ವ ಯೌ, ಯಾಕೆ ಒಂದು ಸೊನ್ನೆ ಎಂ, ಯಾಕೆ ಎರಡು ಸೊನ್ನೆ ಯಹ. ರಾ ರಾ ಅಕ್ಷರದ gunitaksharagalu. ರಾಕೆ ತಲೆಕಟ್ಟು ರಾ, ರಾಕೆ ಇಳಿ ರಾ, ರಾಕೆ ಗುಡಿಸು ರೀ, ರಾಕೆ ಗುಡಿಸಿನ ದೀರ್ಘ ರೀ, ರಾಕೆ ಕೊಂಬು ರು, ರಾಕೆ ಕೊಂಬಿನಿಳಿ ರು, ರಾಕೆ ಒಟ್ರುಸುಳಿ ರು, ರಾಕೆ ಏತ್ವ ರೇ, ರಾಕೆ ಏತ್ವನ ದೀರ್ಘ ರೇ, ರಾಕೆ ಐತ್ವ ರೈ, ರಾಕೆ ಓತ್ವ ರೋ, ರಾಕೆ ಓತ್ವನ ದೀರ್ಘ ರೋ, ರಾಕೆ ಔತ್ವ ರೌ, ರಾಕೆ ಒಂದು ಸೊನ್ನೆ ರಂ, ರಾಕೆ ಎರಡು ಸೊನ್ನೆ ರಹ. ಲ ಲ ಅಕ್ಷರದ gunitaksharagalu. ಲಾಕೆ ತಲೆಕಟ್ಟು ಲ, ಲಾಕೆ ಇಳಿ ಲಾ, ಲಾಕೆ ಗುಡಿಸು ಲಿ, ಲಾಕೆ ಗುಡಿಸಿನ ದೀರ್ಘ ಲೀ, ಲಾಕೆ ಕೊಂಬು ಲು, ಲಾಕೆ ಕೊಂಬಿನಿಳಿ ಲೂ, ಲಾಕ್ಕೆ ಒಟ್ರು ಸುಳಿ ಲೃ. ಲಾಕ್ಕೆ ಏತ್ವ ಲೇ. ಲಾಕ್ಕೆ ಏತ್ವನ ದೀರ್ಘ ಲೇ. ಲಾಕ್ಕೆ ಐತ್ವ ಲೈ. ಲಾಕ್ಕೆ ಓತ್ವ ಲೋ. ಲಾಕ್ಕೆ ಓತ್ವನ ದೀರ್ಘ ಲೋ. ಲಾಕ್ಕೆ ಔತ್ವ ಲೌ. ಲಾಕ್ಕೆ ಒಂದು ಸೊನ್ನೆ ಲಂ. ಲಾಕ್ಕೆ ಎರಡು ಸೊನ್ನೆ ಲಹ. ವಾ. ವಾ ಅಕ್ಷರದ gunitaksharagalu. ವಾಕ್ಕೆ ತಲೆಕಟ್ಟು ವಾ. ವಾಕ್ಕೆ ಇಳಿ ವಾ. ವಾಕ್ಕೆ ಗುಡಿಸು ವಿ. ವಾಕ್ಕೆ ಗುಡಿಸಿನ ದೀರ್ಘ ವಿ. ವಾಕ್ಕೆ ಕೊಂಬು ವು. ವಾಕ್ಕೆ ಕೊಂಬಿನಿಳಿ ಊ. ವಾಕ್ಕೆ ಒಟ್ರುಸುಳಿ ವೃ. ವಾಕ್ಕೆ ಏತ್ವ ವೇ. ವಾಕ್ಕೆ ಏತ್ವನ ದೀರ್ಘ ವೇ. ವಾಕ್ಕೆ ಐತ್ವ ವೈ. ವಾಕ್ಕೆ ಓತ್ವ ಓ. ವಾಕ್ಕೆ ಓತ್ವನ ದೀರ್ಘ ಓ. ವಾಕ್ಕೆ ಔತ್ವ ವೌ. ವಾಕ್ಕೆ ಒಂದು ಸೊನ್ನೆ ವಂ. ವಾಕ್ಕೆ ಎರಡು ಸೊನ್ನೆ ವಹ. ಶ. ಶ ಅಕ್ಷರದ gunitaksharagalu. ಶಾಕೆ ತಲೆಕಟ್ಟು ಶಾ. ಶಾಕೆ ಇಳಿ ಶಾ. ಶಾಕೆ ಗುಡಿಸು ಶಿ. ಶಾಕೆ ಗುಡಿಸಿನ ದೀರ್ಘ ಶೀ. ಶಾಕೆ ಕೊಂಬು ಶು. ಶಾಕೆ ಕೊಂಬಿನಿಳಿ ಶೂ. ಶಾಕೆ ಒಟ್ರುಸುಳಿ ಶ್ರು. ಶಾಕೆ ಏತ್ವ ಶೇ. ಶಾಕೆ ಏತ್ವನ ದೀರ್ಘ ಶೇ. ಶಾಕೆ ಐತ್ವ ಶೈ. ಶಾಕೆ ಓತ್ವ ಶೋ. ಶಾಕೆ ಓತ್ವನ ದೀರ್ಘ ಶೋ. ಶಾಕೆ ಔತ್ವ ಶೌ. ಶಾಕೆ ಒಂದು ಸೊನ್ನೆ ಶಂ. ಶಾಕೆ ಎರಡು ಸೊನ್ನೆ ಶಹ.
ಶ ಶ ಅಕ್ಷರದ gunitaksharagalu. ಶ ಕೆ ತಲೆಕಟ್ಟು ಶ, ಶಾಕೆ ಇಳಿ ಶಾ, ಶಾಕೆ ಗುಡಿಸು ಶಿ, ಶಾಕೆ ಗುಡಿಸಿನ ದೀರ್ಘ ಶೀ, ಶಾಕೆ ಕೊಂಬು ಶು, ಶಾಕೆ ಕೊಂಬಿನಿಳಿ ಶೂ, ಶಾಕೆ ಒಟ್ರುಸುಳಿ ಶ್ರು, ಶಾಕೆ ಏತ್ವ ಶೇ, ಶಾಕೆ ಏತ್ವನ ದೀರ್ಘ ಶೇ, ಶಾಕೆ ಐತ್ವ ಶೈ, ಶಾಕೆ ಓತ್ವ ಶೋ, ಶಾಕೆ ಓತ್ವನ ದೀರ್ಘ ಶೋ, ಶಾಕೆ ಔತ್ವ ಶೌ, ಶಾಕೆ ಒಂದು ಸೊನ್ನೆ ಶಂ, ಶಾಕೆ ಎರಡು ಸೊನ್ನೆ ಶಹ. ಸ ಸ ಅಕ್ಷರದ gunitaksharagalu. ಸಾಕೆ ತಲೆಕಟ್ಟು ಸಾ, ಸಾಕೆ ಇಳಿ ಸಾ, ಸಾಕೆ ಗುಡಿಸು ಸಿ, ಸಾಕೆ ಗುಡಿಸಿನ ದೀರ್ಘ ಸಿ, ಸಾಕೆ ಕೊಂಬು ಸು, ಸಾಕೆ ಕೊಂಬಿನಿಳಿ ಸೂ, ಸಾಕೆ ಒಟ್ರುಸುಳಿ ಸ್ರು, ಸಾಕೆ ಏತ್ವ ಸೇ, ಸಾಕೆ ಏತ್ವನ ದೀರ್ಘ ಸೇ, ಸಾಕೆ ಐತ್ವ ಸೈ, ಸಾಕೆ ಓತ್ವ ಸೋ, ಸಾಕೆ ಓತ್ವನ ದೀರ್ಘ ಸೋ, ಸಾಕೆ ಔತ್ವ ಸೌ, ಸಾಕೆ ಒಂದು ಸೊನ್ನೆ ಸಂ, ಸಾಕೆ ಎರಡು ಸೊನ್ನೆ ಸಹ. ಹ ಹ ಅಕ್ಷರದ gunitaksharagalu. ಹಾಕೆ ತಲೆಕಟ್ಟು ಹಾ, ಹಾಕೆ ಇಳಿ ಹಾ, ಹಾಕೆ ಗುಡಿಸು ಹಿ, ಹಾಕೆ ಗುಡಿಸಿನ ದೀರ್ಘ ಹಿ, ಹಾಕೆ ಕೊಂಬು ಹೂ, ಹಾಕೆ ಕೊಂಬಿನಿಳಿ ಹೂ, ಹಾಕೆ ಒಟ್ರುಸುಳಿ ಹುರು, ಹಾಕೆ ಏತ್ವ ಹೇ, ಹಾಕೆ ಏತ್ವನ ದೀರ್ಘ ಹೇ, ಹಾಕೆ ಐತ್ವ ಹೈ, ಹಾಕೆ ಓತ್ವ ಹೋ. ಹಾಕೆ ಓತ್ವನ ದೀರ್ಘ ಹೋ. ಹಾಕೆ ಹೌತ್ವ ಹೌ. ಹಾಕೆ ಒಂದು ಸೊನ್ನೆ ಹಂ. ಹಾಕೆ ಎರಡು ಸೊನ್ನೆ ಅಹ. ಳ ಳ ಅಕ್ಷರದ gunitaksharagalu. ಳಾಕೆ ತಲೆಕಟ್ಟು ಳ. ಳಾಕೆ ಇಳಿ ಳಾ. ಳಾಕೆ ಗುಡಿಸು ಳಿ. ಳಾಕೆ ಗುಡಿಸಿನ ದೀರ್ಘ ಳೀ. ಳಾಕೆ ಕೊಂಬು ಳು. ಳಾಕೆ ಕೊಂಬಿನಿಳಿ ಳೂ. ಳಾಕೆ ಒಟ್ರುಸುಳಿ ಳ್ರು. ಳಾಕೆ ಏತ್ವ ಳೇ. ಳಾಕೆ ಏತ್ವನ ದೀರ್ಘ ಳೇ. ಳಾಕೆ ಐತ್ವ ಳೈ. ಳಾಕೆ ಓತ್ವ ಳೋ. ಳಾಕೆ ಓತ್ವನ ದೀರ್ಘ ಳೋ. ಳಾಕೆ ಔತ್ವ ಳೌ. ಳಾಕೆ ಒಂದು ಸೊನ್ನೆ ಳಂ. ಳಾಕೆ ಎರಡು ಸೊನ್ನೆ ಳಹ. ಈ ವಿಡಿಯೋವನ್ನ ಕಡೆ ತನಕ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ಸಾಧ್ಯ ಆದರೆ ಈ ವಿಡಿಯೋವನ್ನ ತಮ್ಮ ಸ್ನೇಹಿತರು ಮತ್ತು ಬಂಧುಗಳೊಂದಿಗೆ ಶೇರ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಾಧ್ಯ ಆದರೆ ಕಾಮೆಂಟ್ ಮಾಡಿ.